ಮುತ್ತಪ್ಪ ಅವರು ಗದಗಿಂದ ಕರೆ ಮಾಡಿದ್ದಾರೆ. ನಮಸ್ತೆ ಮುತ್ತಪ್ಪ ಅವರೇ.
ನಮಸ್ಕಾರ ರೀ ಮೇಡಮ್.
ನಮಸ್ತೆ, ಯಾರ ಬಗ್ಗೆ ಕೇಳಬೇಕಾಗಿತ್ತು?
ನಮ್ಮ ಮಗನ ಬಗ್ಗೆ ಕೇಳ್ಬೇಕಾಯ್ತು ಮೇಡಮ್.
ಹುಟ್ಟಿದ ದಿನಾಂಕ, ಸಮಯ ತಿಳಿಸಿ.
5/9/1992ನೇ ಇಸ್ವಿ.
5/9/1992. ಸಮಯ?
ಸಮಯ ಬೆಳಗ್ಗೆ 7 ಗಂಟೆಯಿಂದ 8ರ ಒಳಗೆ ರೀ ಮೇಡಮ್.
7ರಿಂದ 8. ಏನ್ ಪ್ರಶ್ನೆ ಇತ್ತು?
ಮಗನ ಮದ್ವೆ ಆಗ್ಬೇಕಾಯ್ತು ಮೇಡಮ್.
ಸರಿ, ಶಾಸ್ತ್ರಿಗಳ ಜೊತೆ ಮಾತಾಡಿ.
ಹ್ಞೂ,
ನಮಸ್ಕಾರ ಮುತ್ತಪ್ಪ ಅವರೇ, ನಮಸ್ಕಾರ.
ನಮಸ್ಕಾರ ರೀ ಗುರುವೇ.
ವಿವಾಹದ ಬಗ್ಗೆ ತಮ್ಮ ಪ್ರಶ್ನೆ ನಾನು ಪರಿಹಾರ ಕೊಟ್ಬಿಡ್ತೀನಿ, ಸಮಯ ಇಲ್ಲ ಕಾರಣ ಅದು ಕಾರಣದಿಂದಾಗಿ.
ಹ್ಞೂ ಹ್ಞೂ.
ನೋಡಿ, ಸಪ್ತಮ ಅಧಿಪತಿ, ವಿವಾಹದ ಅಧಿಪತಿ ಗುರು ವ್ಯಯದಲ್ಲಿದ್ದಾನೆ, ಶುಕ್ರ ನೀಚ ಸ್ಥಾನದಲ್ಲಿದ್ದಾನೆ. ಈ ಕಾರಣದಿಂದಾಗಿ ಬಲ ಕಡಿಮೆಯಾಗಿದೆ. ಹೀಗಾಗಿ ಗುರು ಶುಕ್ರ ಶಾಂತಿ ಬೇಕು. ಗುರು ಶುಕ್ರ ಗ್ರಹಗಳ ಶಾಂತಿ ಮಾಡಿಸುವ ನಂತರ ನಿಮಗೆ ಅನುಕೂಲ ಇದೆ, ಆತಂಕ ಮಾಡ್ಕೊಳ್ಳೋದು ಬೇಡ. ಈ ಪ್ರಯತ್ನ ಮಾಡಿ. ಹತ್ತಿರದಲ್ಲಿ ಅಲ್ಲಿ ತ್ರಿಕುಟೇಶ್ವರ ಸನ್ನಿಧಾನ ಇದೆ ನಿಮ್ಮ ಗದಗಲ್ಲಿ, ಅಲ್ಲಿ ಪ್ರಯತ್ನ ಮಾಡಿ, ಒಳ್ಳೆಯದಾಗಲಿ.
ಕರೆ ಮಾಡಿದ್ದಕ್ಕಾಗಿ ಧನ್ಯವಾದಗಳು ಶಾಸ್ತ್ರಿಗಳೇ. ಇನ್ನು ವಿಶೇಷವಾದಂಥ ಮಂತ್ರದ ಬಗ್ಗೆ ತಿಳಿಸ್ಕೊಡಿ.
ಹಾಂ, ಒಂದು ಮಂತ್ರದ ಬಗ್ಗೆ ನೋಡೋಣ. ನೀವು ಹೇಳಿದ್ರೆ ಏನೋ ಇಷ್ಟಾರ್ಥ ಸಿದ್ಧಿ ಹಾಗೂ ಶತ್ರು ನಿವಾರಣೆಗೆ ಅಂತ. ಆ ಒಂದು ಪರಿಹಾರದ ಮಂತ್ರ ಗಮನಿಸಿ, ತುಂಬ ವಿಶಿಷ್ಟವಾದ ಮಂತ್ರ. ಅಶ್ವತ್ಥ ಸುಮಹಾಭಾಗ ಸುಭಗ ಪ್ರಿಯದರ್ಶನ ಇಷ್ಟಕಾಮಾಂಶ್ಚ ಮೇ ದೇಹಿ ಶತ್ರುಭ್ಯಸ್ತು ಪರಾಭವಂ ಅಂತ. ಇಷ್ಟಕಾಮ್ಯಾಂಶ್ಚ ಮೇ ದೇಹಿ, ಇಷ್ಟಕಾಮ್ಯ, ನಾವು ಏನನ್ನು ಬಯಸ್ತೀವೋ ಅದನ್ನು ನನಗೆ ಕೊಡು. ಶತ್ರುಭ್ಯಶ್ಚ ಪರಾಭವಂ, ಶತ್ರುಭ್ಯಸ್ತು ಪರಾಭವಂ ಅಂದರೆ ಶತ್ರುಗಳನ್ನು ನಿವಾರಣೆ ಮಾಡಿ ನನಗೆ ಇಷ್ಟಕಾಮ್ಯ ಸಿದ್ಧಿ ಮಾಡು ಅಂತಕ್ಕಂಥದ್ದು ಇದರ ಅರ್ಥ. ಹೀಗಾಗಿ ಅಶ್ವತ್ಥ ಪ್ರದಕ್ಷಿಣೆ ಮಾಡ್ತಾ ನೀವು ಶನಿವಾರದ ದಿವಸ ಆಯ್ಕೆ ಮಾಡ್ಕೊಳ್ಳಿ. ಶನಿವಾರ ದಿವಸ ಬೆಳಗ್ಗೆ 7 ಗಂಟೆ ಒಳಗೆ, 7ರಿಂದ 8 ಗಂಟೆ ಒಳಗೆ ನೀವು ಅಶ್ವತ್ಥ ಸನ್ನಿಧಾನಕ್ಕೆ ಹೋಗಬೇಕು. 12 ಪ್ರದಕ್ಷಿಣೆಯನ್ನು ಮಾಡಬೇಕು. ಈ ಮಂತ್ರವನ್ನು 12 ಬಾರಿ ಹೇಳ್ಕೋಬೇಕು. ಆ ಇಡೀ ವಾರ ನಿಮಗೆ ತುಂಬ ಒಳ್ಳೆ ಮೈಲೇಜ್ ಕೊಡುತ್ತೆ ಈ ಮಂತ್ರ. ಅಂದರೆ ಯಾವುದೇ ಕಿರಿಕಿರಿ ಇಲ್ಲದೆ ಇಷ್ಟಕಾಮ್ಯ ಸಿದ್ಧಿಗಳಿಗೆ, ನಮ್ಮ ಮನಸ್ಸಿನ ಸಿದ್ಧಿಗೆಲ್ಲ ಇದು ತುಂಬ ಸಹಾಯವಾಗುತ್ತೆ, ಅನುಕೂಲ ಆಗುತ್ತೆ.
ಸರಿ ಶಾಸ್ತ್ರಿಗಳೇ, ಇವತ್ತಿನ ವಾರ ಭವಿಷ್ಯ ಕಾರ್ಯಕ್ರಮದಲ್ಲಿ ಇಡೀ ವಾರದ ವಿಶೇಷತೆ, 12 ರಾಶಿಗಳ ಫಲಾಫಲ ಹಾಗೆ ಕರೆ ಮಾಡಿದಂಥ ವೀಕ್ಷಕರಿಗೆ ಸಲಹೆ, ಸೂಚನೆ, ಪರಿಹಾರಗಳನ್ನು ಸೂಚಿಸಿದ್ರಿ.
ಪ್ರಯತ್ನ ಮಾಡಿ.
ಧನ್ಯವಾದಗಳು.
ಸರ್ವೇ ಜನಾಃ ಸುಖಿನೋ ಭವಂತು, ಸಮಸ್ತ ಸನ್ಮಂಗಳಾನಿ ಭವಂತು. ಎಲ್ಲರಿಗೂ ಶುಭವಾಗಲಿ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.